ಎಲ್ಲಾ ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರ ಪ್ರಜಾಪ್ರಭುತ್ವ ಏನಿದೆಯೋ ಹಂಗೆ ನಾನು ಪ್ರಜೆಗಳಿಗೋಸ್ಕರ ನಮ್ಮ ನಮ್ಮಟ್ಟಿಗೆ ನಮ್ಮೂರನ ಮಟ್ಟಿಗೆ ಮಾಡಿದ್ದೆ ನಂಬಿದ ಜನ ಮಾಡಿದ್ದೆಲ್ಲೂ ಸಂತೋಷವ ಬಯಸೋರವರಂತೆ ಹೀಗೆ ನಮ್ಮ ಈ ದೇಶದಲ್ಲಿ ನಮ್ಮ ತಾಲೂಕು ಒಂದು ಒಳ್ಳೆ ಮಾದರಿ ತಾಲೂಕು ಆಗ್ಬೇಕು ಈ ಊರಿನ ಚಿರ ಶಾಂತಿ ಹೆಚ್ಚಾಗಿ ಸರ್ಕಾರಿ ಶಾಲೆಗಳಲ್ಲಿ ಓದಲಿಕ್ಕೆ ಮಕ್ಕಳಿಗೆ ಅವರಿಗೆ ಒಳ್ಳೆ ಯೂನಿಫಾರ್ಮ್ ಆಗಿರ್ಬೋದು ಪುಸ್ತಕ ವ್ಯವಸ್ಥೆ ಆಗಿರ್ಬೋದು ಸರ್ಕಾರ ಕೊಡೋದು ಯಾವಾಗ ಕೊಡುತ್ತೆ ಅದಾದಷ್ಟು ಬೇಗ ಅವರಿಗೆ ಒಳ್ಳೆ ಸೌಕರ್ಯಗಳನ್ನು ಕೊಡಬೇಕು ಹೆಸರು ಸಿ ಅನ್ನೋ ಒಂದು ಟೂರ್ನಮೆಂಟ್ನ ಅದು ಕೂಡ ನಿಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಶುರು ಮಾಡ್ತಾ ಇದ್ದಾರೆ ಅದರಲ್ಲೂ ಕೂಡ ನಿಮ್ಮ ಹೆಸರಿನಲ್ಲಿ ಕಪ್ ಕೊಡ್ಬೇಕು ಅಂತ ಹೇಳಿ ಯಾಕಂದ್ರೆ ಇದೊಂದು ಮಹತ್ವದ ಕಾರ್ಯ ಇದು ಟೂರ್ನಮೆಂಟ್ ಮಾಡಿದ್ದಾರೆ ಬಲಗೈಯಿಂದ ಕೊಟ್ಟಿದ್ದ ಮಾಡ್ಕೊಳಕ್ಕೆ ನಿನ್ನನ್ನು ನಮ್ಮಣ್ಣ ಇಷ್ಟೆಲ್ಲ ಈ ಕ್ಷೇತ್ರಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದಾರೆ ನಾವ್ಯಾಕೆ ನಮ್ಮ ಸಂಘದಿಂದ ನಮ್ಮ ಟ್ರೋಫಿ ಮಾಡಬಾರ್ದು ಅನ್ನೋ ಒಂದು ಅಭಿಮಾನ ಇಟ್ಕೊಂಡು ಸರ್ ಟಿವಿ ಬಾಬು ಟ್ರೋಫಿ ಆನೇಕಲ್ ವಿಧಾನಸಭಾ ಕ್ಷೇತ್ರ ಅಂತ ಮಾಡ್ತಾ ಇದ್ವಿ